ಶಿವಾನಂದ ಪಾಟೀಲರು ಅಪ್ಪ ಹುಟ್ಟಿದ್ರೆ ರಾಜೀನಾಮೆ ಕೊಟ್ಟು ಚುನಾವಣೆಗೆ ನಿಲ್ಲಲಿ, ನಾನು ಅವ್ರ ವಿರುದ್ಧ ಸ್ಪರ್ಧಿಸಿ ಅವ್ರಿಗೆ ಸೋಲಿಸ್ತೀನಿ ಅಂತ ಹೇಳಿ ನಮ್ಮ ನಗರ ಶಾಸಕರು, ನಾವು ಅವರು ನಮ್ಮ ಶಾಸಕರು ಇರೋದ್ರಿಂದ ಗೌರವಯುತ ಭಾಷೆಯಲ್ಲೇ ಮಾತಾಡ್ತೀವಿ ನಾವು. ಯಾಕಂದ್ರೆ ಅವ್ರ ಭಾಷೆಯಲ್ಲಿ ನಾವು ಮಾತಾಡಿದ್ರೆ ನಾವು ಅವ್ರ ಮಟ್ಟಕ್ಕೆ ಇಳಿಬೇಕಾಗ್ತದೆ. ಅವ್ರು ಯಾವ ಮಟ್ಟಕ್ಕೂ ಇಲ್ಲಿ ಇವತ್ತು ಮಟ್ಟನೇ ಇಲ್ಲ ಅವ್ರಿಗೆ ಇವತ್ತು. ಅದಕ್ಕೆ ನಗರ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಅವ್ರಿಗೆ ಚಾಲೆಂಜ್ ಮಾಡಿದ್ದಕ್ಕೆ ಶ್ರೀ ಶಿವಾನಂದ ಪಾಟೀಲರ ಆ ಚಾಲೆಂಜನ್ನು, ಆಹ್ವಾನವನ್ನು ಸ್ವೀಕರಿಸಿ ನಿನ್ನಿನ ದಿವಸ ಕರ್ನಾಟಕ ವಿಧಾನಸಭಾ ಅಧ್ಯಕ್ಷರಾದ ಶ್ರೀ ಯು.ಟಿ. ಖಾದರ್ ಸಾಹೇಬರಿಗೆ ರಾಜೀನಾಮೆ ಸಲ್ಲಿಸಿದ್ದಾರೆ. ಅವರು ಆಹ್ವಾನವನ್ನು ಸ್ವೀಕರಿಸಿ ರಾಜೀನಾಮೆ ಸಲ್ಲಿಸಿ ಇವರಿಗೆ ಆಹ್ವಾನ ನೀಡಿದ್ದಾರೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ರಾಜೀನಾಮೆ ಕೊಟ್ಟು ನನ್ನ ವಿರುದ್ಧ ಚುನಾವಣೆಗೆ ಬರಲಿ ಅಂಥೇಳಿ. ಇವರು ಅದನ್ನು ಅವರು ರಾಜೀನಾಮೆ ಹಾಕಿ ಕೊಡಬೇಕಾಗಿತ್ತು, ಅದು ಹೀಗೆ ಬರೀಬೇಕಾಗಿತ್ತು, ಸರಿಯಾಗಿ ರಾಜೀನಾಮೆ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆಯಿತು, ಇನ್ನೊಂದು ಆಹ್ವಾನ ನಮ್ಮ ಕಡೆಯಿಂದ ನಿಮಗೆ, ಬನ್ನಿ, ಯಾವ ಥರ ರಾಜೀನಾಮೆ ಕೊಡಬೇಕು ಅನ್ನೋ ಸ್ಪೀಕರ್ ಎದುರುಗಡೆ ಬನ್ನಿರಿ, ನೀವು ರಾಜೀನಾಮೆ ಕೊಡ್ರಿ, ಅವರು ಇನ್ನೊಮ್ಮೆ ಬೇಕಾದ್ರೆ ಬರ್ಕೊಡ್ತಾರೆ ಶಿವಾನಂದ ಪಾಟೀಲರು. ನೀವು ಎಷ್ಟು ಸಲ ಬೇಕು ಅಷ್ಟು ಸಲ ಅವ್ರು ರೆಡಿನೇ ಆಗಿದ್ದಾರೆ, ಈಗ ಅವ್ರು ಸಿದ್ಧರಾಗಿದ್ದಾರೆ, ನೀವು ಸಿದ್ಧರಾಗಿಲ್ಲ. ಇದು ಯಾಕೋ ನಮಗೇನು ಸಮಸ್ಯೆ ಬರ್ತಂದ್ರೆ, ಇದು ಹಿಂದೂ ಹುಲಿ ಹಿಂದೂ ಹುಲಿ ಅಂತೇನು ಚಪ್ಪಾಳೆ ಬಾರಿಸೋ ತಿರುಗಾಡ್ತಿತ್ತು. ಶಿವಾನಂದ ಪಾಟೀಲ್ ರಾಜೀನಾಮೆ ಕೊಟ್ಟ ತಕ್ಷಣ ಇದು ಹಿಂದೂ ಇಲಿ ಆಗಿಬಿಡ್ತು. ಇದು ಹಿಂದೂ ಇಲಿ ಏನೇನೋ ಸಬೂಬು ಹೇಳ್ತಾ ಇದೆ. ತಾಕತ್ತಿದ್ರೆ ಅವ್ರೊಳಗಳು ಉಳಿದಿಲ್ಲ ನಾವು. ಇವ್ರ ಹತ್ರ ಶಕ್ತಿ ಇದ್ರೆ, ಆರಿಸಿ ಬರೋದು ದಮ್ ಇದ್ರೆ ಇವರು ರಾಜೀನಾಮೆ ಕೊಟ್ಟು ನಾನು ರೆಡಿ ಇದ್ದೀನಿ ಅಂತ ತೋರಿಸ್ಕೊಡ್ಬೇಕು ಇವ್ರು ಅಷ್ಟೇ. ಅವರಂಥ ಭಾಷೆಗಳು ಬಳಸೋದಿಲ್ಲ ನಾವು. ಅವ್ರ ಸಂಸ್ಕೃತಿನೇ ಇಲ್ಲ, ಸಂಸ್ಕೃತಿ ಇಲ್ಲದ ಭಾಷೆ ಬಳಸ್ತಿದ್ದಾರೆ. ನಾವು ಸಂಸ್ಕೃತಿಯಿಂದ ಬಂದಿದ್ದೀವಿ, ನಾವು ವತನ್ದಾರ ಗೌಡ್ರ ಮನೆತನದಲ್ಲಿ ಹುಟ್ಟಿದ್ದೀವಿ. ಅವ್ರು ಯಾವ ಥರ ಹುಟ್ಟಿದಾರೋ ಹುಟ್ಟಿದ್ದೀವಿ, ಆದ್ರೆ ಅವ್ರು ಹೇಳ್ಕೊಳ್ತಿದ್ದಾರೆ, ಅದ್ರ ತಕ್ಕ ನಡೀತಾ ಇಲ್ಲ. ಯಾಕೋ ನಮಗೆ ಡೌಟ್ ಬರ್ತಾ ಇದೆ. ಅವರು ಒಂದು 4 ವರ್ಷದ ಹಿಂದೆ ಈ ಕಗ್ಗೋಡದಲ್ಲಿ ಒಂದು ಸಂಸ್ಕೃತಿ ಉತ್ಸವ ಅಂತ ಮಾಡಿದ್ರು, ತಮಗೆಲ್ಲರಿಗೂ ಗೊತ್ತಿತ್ತು. ನಾ ಅವತ್ತು ಹೇಳಿದ್ದೆ, ಇವತ್ತು ಹೇಳ್ತೀನಿ, ಒಬ್ಬ ಅಸಂಸ್ಕೃತಿ ಮನುಷ್ಯನಿಂದ ಸಂಸ್ಕೃತಿ ಉತ್ಸವ ನಡೀತಾ ಇದೆ ಅಂತ ಹೇಳಿದ್ದೆ. ಸಂಸ್ಕೃತಿ ಇರಲಾರದವರು ಸಂಸ್ಕೃತಿ ಉತ್ಸವ ಮಾಡಿದ್ರು. ಅಲ್ಲಿ ದನಗಳು ಸುಧಾರಿಸೋದು ಸಂಸ್ಕೃತಿ ಬಂತು. ಅಲ್ಲೇನು ಗೋಶಾಲೆ ಒಳಗೆ ಮಾಡಿದ್ರು, ಅಲ್ಲಿ ಗೋಗಳು ಸಂಸ್ಕೃತಿ ಬಂದದ, ಆದ್ರೆ ಇವ್ರಿಗೆ ಸಂಸ್ಕೃತಿನೇ ಬರಲಿಲ್ಲ.
ಶಿವಾನಂದ ಪಾಟೀಲರು ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಕುರಿತು ಒಂದು ಸಭೆಯನ್ನು ನಡೀತು ಮುಸ್ಲಿಂ ಸಮಾಜದವರಿಂದ. ಆ ಸಮಾಜದ ಒಂದು ಸಭೆ ಏನಿತ್ತಂದ್ರೆ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾಡಳಿತಕ್ಕೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಒಂದು ಮನವಿ ಕೊಡೋದಿತ್ತು. ಇವರೇನು ಪ್ರವಾದಿಯವರ ಬಗ್ಗೆ ಒಂದು ಹಗುರವಾಗಿ ಮಾತನಾಡಿದ್ರು, ಅದು ಯಾರ ವಿರುದ್ಧ ಆಗಿ ಒಂದು ಪ್ರತಿಭಟನೆ ಇರಲಿಲ್ಲ, ಯಾರ ವಿರುದ್ಧ ಹೋರಾಟ ಇರಲಿಲ್ಲ. ಬಸನಗೌಡ ಪಾಟೀಲ್ ಅವರು ಪ್ರವಾದಿಗಳನ್ನು ಇವ್ರ ವಿರುದ್ಧ ಮಾಡೋದಿದ್ರೆ 10 ವರ್ಷಗಳಿಂದ ನಿರಂತರವಾಗಿ ಇವರು ಟೀಕೆ ಟಿಪ್ಪಣಿ ಮಾಡ್ತಾ ಇದ್ದಾರೆ ಒಂದು ಸಮಾಜದ ಮೇಲೆ. ಅವಾಗೇ ಮಾಡ್ತಿದ್ರು. ಯಾವಾಗ ಇವರು ಪ್ರವಾದಿ ಬಗ್ಗೆ ಒಂದು ಹಗುರ ಮಾತನಾಡಿದ್ರು, ಅದು ಎಲ್ಲಿ ಮಾತಾಡಿದ್ರು? ಶ್ರೀರಾಮ ನವಮಿ ದಿವಸ, ಶ್ರೀರಾಮ ಉತ್ಸವ ದಿವಸ ಒಂದು ಸಭೆಯಲ್ಲಿ ಮಾತಾಡಿದ್ರು. ಈಗೆಲ್ಲಿ ಮಾತಾಡಿದಾರ? ಬಸವ ಜಯಂತಿ ಉತ್ಸವ ದಿವಸ ಬಸವ ಜಯಂತಿ ಸಭೆಯಲ್ಲಿ 3 ಜನ ಶಾಸಕರನ್ನ ಆ ಸಭೆಯ ಬಗ್ಗೆ ಭಾಗವಹಿಸಿದ್ದಕ್ಕಾಗಲಿ, ಶಿವಾನಂದ ಪಾಟೀಲರಿಗೆ ಚಾಲೆಂಜ್ ಮಾಡಿದ್ದಕ್ಕಾಗಲಿ ಅಲ್ಲಿ ಮಾತಾಡಿದ್ರು. ಒಂದು ಲಿಂಗಾಯತದ ಧರ್ಮ ಸಂಸ್ಥಾಪಕ ಜಗದ್ಗುರು ಬಸವೇಶ್ವರರವರ ಒಂದು ಜಯಂತಿ ಉತ್ಸವ, ಅವತ್ತೇನು ಮಾತನಾಡಬೇಕಾಗಿತ್ತು? ಇವರು ಬಸವಣ್ಣನ ಬಗ್ಗೆ ಮಾತನಾಡಬೇಕಾಗಿತ್ತು, ಬಸವಣ್ಣನ ತತ್ವದ ಬಗ್ಗೆ ಮಾತಾಡಬೇಕಾಗಿತ್ತು, ಲಿಂಗಾಯತರ ಬಗ್ಗೆ ಮಾತನಾಡಬೇಕಾಗಿತ್ತು. ಮುಖ್ಯವಾಗಿ ಅವತ್ತೇನು ಹೇಳಿದ್ರಂದ್ರೆ ಅವರು, ನನ್ನ ಮೈಯಲ್ಲಿ ಶಿವಾಜಿ ರಕ್ತ ಹರಿತಾ ಇದೆ, ನನ್ನ ಮೈಯಲ್ಲಿ ಸಾವಿತ್ರಿಬಾಯಿ ಫುಲೆ ರಕ್ತ ಹರಿತಾ ಇದೆ, ನನ್ನ ಮೈಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ರಕ್ತ ಹರಿತಾ ಇದೆ ಅಂತ ಹೇಳಿದ್ರು. ವಿಡಿಯೋ ಅದಾವ ನಮ್ಮ ಕಡೆ, ಇಲ್ಲೇ ತೋರಿಸಂದ್ರೆ ತೋರಿಸ್ತೀವಿ. ನಾ ಒಂದು ಕೇಳ್ತೀನಿ ಬಸನಗೌಡ್ರಿಗೆ, ಹಂಗಾದ್ರೆ ನಿಮ್ಮ ಮೈಯಲ್ಲಿ ಲಿಂಗಾಯತರ ರಕ್ತ, ಬಸನಗೌಡರ ರಕ್ತ ಹರಿತಾ ಇಲ್ಲ, ನೀವೇ ಪ್ರೂವ್ ಮಾಡ್ತಾ ಇದ್ದೀರಿ, ನೀವೇ ಹೇಳಿದಿರಿ ಬಸವಣ್ಣನ ರಕ್ತ ಹರಿತಾ ಇಲ್ಲ. ಆ ವೇದಿಕೆ ಮೇಲೆ ನೀವು ಬಸವಣ್ಣನ ಬಗ್ಗೆ ಹೇಳಬೇಕಾಗಿತ್ತು. ಬಸವಣ್ಣನವ್ರ ವೇದಿಕೆ ಅದು. ಇವು ನಿಮ್ಮ ಹೇಳಿಕೆ ಇದು ಲಿಂಗಾಯತರಿಗೆ, ಬಸವಣ್ಣನವರಿಗೆ ಅಪಮಾನ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನೀವು ಬರೀ ಮತ ಬ್ಯಾಂಕ್ ಮಾಡಲಿಕ್ಕೆ, ಹಿಂದೂ ಮುಸ್ಲಿಂ ಮಾಡಲಿಕ್ಕೆ ಅಲ್ಲಿನೂ ಪಾಕಿಸ್ತಾನ ಮಾತಾಡ್ತೀರಿ, ಅಲ್ಲಿನೂ ಹಿಂದೂ ಮುಸ್ಲಿಮೇ ಮಾತಾಡ್ತೀರಿ. ಅಂದ್ರೆ ನಿಮಗೆ ಬಸವಣ್ಣನವ್ರ ಬಗ್ಗೆ ಅಭಿಮಾನ ಇಲ್ಲ, ಲಿಂಗಾಯತ ಧರ್ಮದ ಬಗ್ಗೆ ಅಭಿಮಾನ ಇಲ್ಲ. ಪ್ರವಾದಿಯವ್ರ ಬಗ್ಗೆ ಒಂದು ಸಭೆಯಲ್ಲಿ ಬಂದು ಭಾಗವಹಿಸಿದ್ದಕ್ಕಾಗಿ ನೀವು ಅವಾಚ್ಯ ಶಬ್ದಗಳಿಂದ ಶಾಸಕರಿಗೆ ಬೈತಾ ಇದ್ದೀರಿ.
ಅವರು ಬೆಂಬಲ ಕೊಟ್ಟರು, 500 ಗಾಡಿಗಳು ತಂದರು, 1000 ಜನ ಕಳಿಸಿದ್ರು, ಅದು ಕಳಿಸಿದ್ರು, ಎಲ್ಲ ಸುಳ್ಳಿದು. ಮುಸ್ಲಿಮರು ನಿಮ್ಗೆ ಹೆದರ್ಸ್ಯಾರ? ಯಾರೂ ಯಾರಿಗೂ ಹೆದರಿಸಿಲ್ಲ. ಕಾಂಗ್ರೆಸ್ ಪಕ್ಷದ ಧ್ಯೇಯ ಧೋರಣೆಗಳನ್ನು ಮುಸ್ಲಿಮರು ಒಪ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಸಹಾಯ ಮಾಡ್ತಾ ಇದ್ದಾರೆ. ಈ ಶಾಸಕರಿಗೆ ಬೆಂಬಲಕ್ಕೆ ನಿಂತಿದ್ದಾರೆ. ಇವ್ರು ಹೋಗಿ ರಿಕ್ವೆಸ್ಟ್ ಮಾಡಿದ್ರು, ನಾವು ಪ್ರವಾದಿಯವ್ರ ಬಗ್ಗೆ ಒಂದು ಸಭೆ ಮಾಡ್ತಾ ಇದ್ದೀವಿ, ತಾವು ಬಂದು ನಮಗೆ ಅಲ್ಲಿ ಶಕ್ತಿ ತುಂಬಬೇಕು, ಅಲ್ಲಿ ಬಂದು ನಮಗೆ ಕೆಲವು ನಾಲ್ಕು ಮಾತಾಡಬೇಕು ಅಂತ ಹೇಳಿ. ನಾನು ಇದ್ದೆ ಅದರಲ್ಲಿ, ಆ ನಿಯೋಗದಲ್ಲಿ. ಅವ್ರು ಹೆದರ್ಸಿದ್ದಾರೆ, ಹೆದರ್ಸೋದು ಪ್ರಶ್ನೆನೇ ಇಲ್ಲ. ಈ ದೇಶದ ಪ್ರಜಾಪ್ರಭುತ್ವ ಉಳಿಲಿಕ್ಕೆ, ಸಂವಿಧಾನ ಸಂರಕ್ಷಣೆಗೆ ಈ ಶಾಸಕರೆಲ್ಲ ಯಾರೇ ನಿಂತರೂ ಮುಸ್ಲಿಮರು ಈ ದೇಶಕ್ಕಾಗಿ ಕಾಂಗ್ರೆಸ್ಸಿನ ಅಭ್ಯರ್ಥಿಗಳಿಗೆ ಮತ ನೀಡ್ತಾರೆ. ನೀವು ಇದನ್ನು ಹೇಳಿ ಅವರನ್ನು ಹೆದರಿಸಿದ್ರು ಅಂತ ಹೇಳಿ ಅದು ತಂದು ಮುಸ್ಲಿಮರಿಗೆ ಹೇಳೋದು, ಮುಸ್ಲಿಮರ ಮೇಲೆ ಆರೋಪ ಮಾಡೋದು, ಇದು ಶುದ್ಧ ಸುಳ್ಳು. ಎಲ್ಲ 6 ಜನ ಶಾಸಕರಿಗೆ, ಕಾಂಗ್ರೆಸ್ ನಾಯಕರುಗಳಿಗೆ ಮನೆ ಮನೆಗೆ ಹೋಗಿ ಆಹ್ವಾನ ಕೊಟ್ಟಿದ್ದಿದೆ. ಯಾರಿಗೂ ಹೆದರಿಸೋದು ಪ್ರಶ್ನೆ ಇಲ್ಲ. ನೀವು ಆ ಮಾತು ಹೇಳೋದು ಬೇಡ, ವೇದಿಕೆಯಲ್ಲಿ ಭಾಗವಹಿಸಿದವ್ರ ಬಗ್ಗೆ ಏನೇನು ಮಾತಾಡ್ರೆ ಹೇಳೋದು ಬೇಡ. ಈ ಚಾಲೆಂಜನ್ನು ಸ್ವೀಕಾರ ಮಾಡಿದ್ರೆ ಒಂದು ನಿಮ್ಮದು ಹುಲಿ ಅಂತ ಹೇಳಿ ಏನು ಬಿಂಬಿಸ್ಕೊಳ್ತಾ ಇದ್ದೀರಿ. ನಿಮ್ಮೊಂದು 4 ಜನ ಕುಂತವ್ರು ನೀನು ಚಪ್ಪಾಳೆ ಬಾರಿಸ್ತಿದ್ದಾರೆ, ಅವ್ರಿಗೂ ಗೌರವ ಬರ್ತದೆ. ಶಿವಾನಂದ ಪಾಟೀಲ್ರು ಹಚಡದ ಅವ್ರು ಪಾಟೀಲ್ರಲ್ಲ ಅಂತ ಹೇಳಿದ್ರಿ. ಇವ್ರು ಹಚಡದ ಯಾವಾಗಾದರು? ನೀವು ಹಿರೇಬೇನೂರು ಶುಗರ್ ಫ್ಯಾಕ್ಟ್ರಿ ಮಾಡ್ಬೇಕಾದ್ರೆ ನೂರಾರು ಜನ ರೈತರ ಹೆಸರಿಗೆ ಸಿದ್ದೇಶ್ವರಿ ಬ್ಯಾಂಕ್ನಲ್ಲಿ ಸಾಲ ತಗೊಂಡ್ರಿ 5-5 ಲಕ್ಷ ರೂಪಾಯಿ. ಇವ್ರ ಮನೆಗೆ ಹೋಗಿ ಇವ್ರಿಗೆ ಕೈಕಾಲು ಬಿದ್ದು DCC ಬ್ಯಾಂಕ್ನಿಂದ ಲೋನ್ ತೊಗೊಂಡ್ರೆ ಫ್ಯಾಕ್ಟ್ರಿಗೆ. ಆ ಫ್ಯಾಕ್ಟ್ರಿ ಲಾಸ್ ಆದಮೇಲೆ ಶಿವಾನಂದ ಪಾಟೀಲ್ರಿಗೆ ಮುಂದೆ ಮಾಡಿ, ಇದು ನಾನು ಇದ್ದ ಜೊತೆ ಇದ್ದ ನನ್ನ ಕಣ್ಮುಂದೆ ಆಗಿದ್ದೀವಲ್ಲ, ಯಾರೋ ಹೇಳಿದ್ದು ಹೇಳ್ತಾ ಇಲ್ಲ ನಾ. ಅದು ಮಾರಾಟಕ್ಕೆ ತೆಗೆದ್ರಿ, ಹೆಂಗಾರ ಮಾಡಿ ಉಳಿಸಪ್ಪ, ನಿಮ್ಮ ಪರಿಸ್ಥಿತಿ ಎಲ್ಲಿಗೆ ಬಂದಿತ್ತಂದ್ರೆ ಮುಗಿತ್ ನಿಮ್ಮ ಕತಿ. ಆ ಶುಗರ್ ಫ್ಯಾಕ್ಟ್ರಿ ಒಳಗೆ ಶಿವಾನಂದ ಪಾಟೀಲ್ರು ಮುಂದಾಗಿ ಅವರ ಒಂದು ಗುಡ್ ವಿಲ್ನಿಂದ ಆ ಫ್ಯಾಕ್ಟ್ರಿ ಮಾರಾಟ ಆಗಿದ್ರಿಂದ ನೀವು ಉಳಿದ್ರಿ, ನೂರಾರು ಕೋಟಿ ಗಳಿಸಿದ್ರಿ. ಆದ್ರೆ ನೀವೇನು ನಿಮ್ಮ ಲಿಂಗಾಯತರ ರೈತರು ಹಿಂದೂ ಹಿಂದೂ ಹಿಂದುತ್ವ ಏನು ಓಡಾಡ್ತೀರಿ, ಆ ರೈತರ ಹೊಲಗಳ ಮೇಲೆ ಸಾಲ ತಗೊಂಡಿದ್ರಿ ನೀವು ಬ್ಯಾಂಕ್ನಲ್ಲಿ. ಸಾಲ ನೀವು ಒನ್ ಟೈಮ್ ಸೆಟ್ಲ್ ಮಾಡಿ ಏನೇನು ಮಾಡಿ ಮುಟ್ಸಿದ್ರಿ. ಆದ್ರೆ ರೈತರಿಗೇನು ನೀವು ನೂರಾರು ಕೋಟಿ ಗಳಿಸಿದ್ರಲ್ಲ, ಅದರೊಳಗೆ ನೀವು 1 ರೂಪಾಯಿನೂ ಕೊಡಲಿಲ್ಲ. ಇದು ನಿಮ್ಮದು ಹಿಂದೂ ಪ್ರೇಮ. ನೀವು ಶಾಸಕರಾದ ಬಳಿಕ ಎಷ್ಟು ಜನರಿಗೆ ಹಿಂದೂಗಳ ಬಗ್ಗೆ ಯೋಜನೆಗಳನ್ನು ಮಾಡಿದಿರಿ, ಏನೇನು ತಂದಿದ್ದೀರಿ, ಏನು ಒಳ್ಳೇದು ಮಾಡಿದಿರಿ? ಬಾಯಲ್ಲಿ ಹಿಂದುತ್ವ, ಹಿಂದೂಗಳು, ಹಿಂದುತ್ವ, ಹಿಂದುತ್ವನ ಸಂಜೀತನ, ಬೆಳಗ್ಗೆ ಎದ್ದ ಕೂಡಲೇ ಸಂಜೀತನ ಹಿಂದುತ್ವ, ಹಿಂದೂಗಳು.
ಮುಸ್ಲಿಮರಿಗೆ ಏನು ಮಾಡ್ಲಿಕ್ಕೆ ಬಿಡ್ರಿ ನೀವು, ಅವ್ರಿಗೆ ಏನು ಒಳ್ಳೇದು ಮಾಡ್ರಿ, ಅದು ಒಂದು ಬಹಿರಂಗವಾಗಿ ಹೇಳ್ರಿ. ಶಿವಾನಂದ ಪಾಟೀಲ್ ಭ್ರಷ್ಟಾಚಾರ ಮಾಡಲಿಕ್ಕೆ ಬಾಗೇವಾಡಿಗೆ ಹೋಗಿದ್ದಾನೆ, ನೀವೇನು ಸತ್ಯ ಹರಿಶ್ಚಂದ್ರನ ಇದ್ರೊಳಗಿನ ಬಿದ್ದಿರ? ನೀವು ಮೊದಲೇನಿದ್ರಿ? ಲಾರಿ ಕ್ಲೀನರ್ ಇದ್ರಿ, ಡ್ರೈವರ್ ಇದ್ರಿ, ಮತ್ತು ಇಷ್ಟೆಲ್ಲ ಸಾಮ್ರಾಜ್ಯ ಹೆಂಗಾಯ್ತು? ಭ್ರಷ್ಟಾಚಾರ ಮಾಡಲಾರ್ದೆ ಮಾಡಿದಿರಾ? ನಾನು ಭ್ರಷ್ಟಾಚಾರ ಹೇಳ್ತೀನಿ, ನಾ ಅದು ಹೇಳ್ತೀನಿ, ನಾನೇ ಒಬ್ಬ ಶ್ರೇಷ್ಠ, ಉಳಿದೋ ತಾಯ್ಗಂಡ್ರದಾರೆ. ತಾಯ್ಗಂಡದ ಅರ್ಥ ಏನಾದ್ರೂ ಗೊತ್ತಿದೆ ನಿಮಗ? ತಾಯ್ಗಂಡದ ಅರ್ಥ ಏನಂದ್ರ, ಯಾರು ವಿಶ್ವಾಸ ಇಟ್ಟಿದ್ದನ್ನು ದ್ರೋಹ ಮಾಡ್ತಾರ ಅವನಿಗೆ ತಾಯ್ಗಂಡ ಅಂತಾರೆ. ಯಾರೂ ತಾಯ್ಗಂಡಿಲ್ಲ ಜಗತ್ತಿನಲ್ಲಿ. ತಾಯ್ಗಂಡ ಯಾರಿಗಂತಾರ? ಯಾರು ವಿಶ್ವಾಸ ಇಟ್ಟಿರ್ತಾರೋ ನನ್ನ ಮೇಲೆ, ನಾನು ಅದನ್ನು ದ್ರೋಹ ಬಗೆದ್ರೆ ತಾಯ್ಗಂಡ ಅನ್ಬೇಕು ಅದಕ್ಕೆ. ನೀವು ನಿಮ್ಮ ಜೀವನ ಪರ್ಯಂತ ಅದೇ ಕೆಲಸ ಮಾಡಿದಿರಿ, ದ್ರೋಹ ಬಗೆಯುವುದು, ತಾಯ್ಗಂಡತನ ಕೆಲಸನೇ ಮಾಡಿದಿರಿ ನೀವು. ರೈತರನ್ನಲ್ಲಿ ಹಿರೇಬೆನ್ನೂರು ಶುಗರ್ ಫ್ಯಾಕ್ಟ್ರಿನಲ್ಲಿ ಮೋಸ ಮಾಡಿ ಅವ್ರ ಹೆಸರಿಗೆ ಸಾಲ ತಗೊಂಡು ನೀವು ಲಾಭ ಮಾಡ್ಕೊಂಡ್ರಿ, ಇದೇನು ತೋರಿಸ್ತದೆ? ಮೋಸ ಮಾಡಿಲ್ವ ಅವ್ರಿಗೆ? ನೀವು ರಾಜಕೀಯದಲ್ಲಿ ಬೆಳಿಬೇಕಾದ್ರೆ ಯಾವುದು ಹಿಂದೂ ಮುಸ್ಲಿಂ ಇರ್ಲಾರ್ದೇನೆ ಎಲ್ಲರೂ ನಿಮಗೆ ಬೆಂಬಲ ಕೊಟ್ಟರು MP ಎಲೆಕ್ಷನ್ದಲ್ಲಿ, MLA ಎಲೆಕ್ಷನ್ದಲ್ಲಿ. ಏ ಬಣಜಿಗರ ಮಕ್ಕಳು ಓಟ್ ಬೇಡ, ನನಗೆ ಬಣಜಿಗರಿಂದನೇ ಬೆಳೆದಿದ್ದೀರಿ ನೀವು, ಬಣಜಿಗರಿಂದನೇ ಈ ಲೆವೆಲ್ಗೆ ಬಂದಿದ್ದೀರಿ. ಈಗ ಅವ್ರು ಓಟ್ ಬೇಡ ಅಂತ ಬಹಿರಂಗವಾಗಿ ಹೇಳ್ತೀರಿ, ಇದು ತಾಯ್ಗಂಡತನಲ್ವಾ? ನೀವು ಪೂರಾ ನಿಮ್ಮ ಕತೆ ಮುಗಿದಿತ್ತು, BJP ಹೊರಗೆ ಹಾಕಿದ್ರು, MLCಗೆ ನಿಂತ್ರಿ. ಇದೇ ಎಲ್ಲ ಶಾಸಕರು ಶಿವಾನಂದ ಪಾಟೀಲರ ಮನೆಗೆ ಹೋಗಿ ಸಹಾಯ ಬೇಡಿದ್ರಿ. ಜಿಲ್ಲೆಯ ಒಂದು ಪ್ರತಿಷ್ಠೆಗೋಸ್ಕರ ಜಿಲ್ಲೆದ ಯಾವ ಕ್ಯಾಂಡಿಡೇಟ್ ಎರಡನೇ ಕ್ಯಾಂಡಿಡೇಟ್ ಇರ್ಲಾರ್ದಕ್ಕೆ ಎಲ್ಲರೂ ಎಲ್ಲ ಪಾಟೀಲರು ಎಲ್ಲ MLAಗಳು ನಿಮ್ಗೆ ಬೆಂಬಲ ಕೊಟ್ಟು MLCಗೆ ಆರಿಸಿ ತಂದ್ರು. ಮತ್ತು ಅವ್ರ ವಿರುದ್ಧ ಮಾತಾಡ್ತೀರಿ, ಇದು ತಾಯ್ಗಂಡತನ ಅಲ್ವಾ? ಯಾರು ತಾಯ್ಗಂಡ್ರು ನಿರ್ಣಯ ಆಗ್ಬೇಕಲ್ಲ. ನಿಮ್ಮ ಕತೆ ಮುಗಿದಿತ್ತು, BJPನಲ್ಲಿ ಹೊರಗೆ ಹಾಕಿದ್ರು. ಮತ್ತೆ ಯಡಿಯೂರಪ್ಪನವ್ರು ಕೈಕಾಲು ಹಿಡಿದು ಯಾರ್ಯಾರಿಗೆ ಹಿಡಿದು ಅವ್ರಿಗೆ ಹಿಡಿದು BJPಗೆ ಸೇರಿದ್ರಿ. ಮತ್ತೆ ಶಾಸಕ ಅವ್ರು ಟಿಕೆಟ್ ಕೊಟ್ಟು ನೀವು ಶಾಸಕರು ಮಾಡಿದ್ರು. ಮತ್ತೆ ಅವ್ರಿಗೆ ತಂದೆ ಮಗನಿಗೆ ಬೈಕೋತ್ರ ಹೇಳ್ತಾ ಇದ್ದಾರೆ, ಇದು ತಾಯ್ಗಂಡತನ ಅಲ್ವಾ? ತಾಯ್ಗಂಡತನದ ಅರ್ಥ ಇದು. ನಿಮ್ಗೆ ತಾಯ್ಗಂಡತನದ ಅರ್ಥ ಗೊತ್ತಿಲ್ಲ, ನಾ ತಿಳಿಸಿ ಹೇಳ್ತಾ ಇದ್ದೀನಿ ಇವತ್ತು. ಎಲ್ಲೂ ಇಲ್ಲದ ನಾಲಿಗೆ ಏನೇನೋ ಮಾತಾಡ್ತಾ ಇದ್ದೆ. ಬಸವಣ್ಣನವರು ಅನುಯಾಯಿ ಅಂತ ಹೇಳ್ತೀರಿ, ಒಂದು ಮಾತರೆ ಬಸವಣ್ಣನವ್ರದ್ದು ನೆನಪಿದೆ ನಿಮ್ಗ? ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಎದುರು ಅಳೆಯಲು ಬೇಡ. ಇವು ಬಸವಣ್ಣವರು ಹೇಳಿದ ಮಾತುಗಳಿವು. ಇವು ನೆನಪದ ನಿಮ್ಗ? ನೀವು ಬೆಳಿಗ್ಗೆ ಎದ್ರೆ ಸಂಜೆ ತನ ಇದ್ರನ್ನೇ ಹಳೆಯುದು. ನೀವು ಬೆಳಿಗ್ಗೆ ಎದ್ದು ಸಂಜೆ ತನ ಇದ್ರ ಹಳೆಯೋದು ಬಿಟ್ರೆ ಮತ್ತೊಂದು ಗೊತ್ತೇ ಇಲ್ಲ ನಿಮ್ಗೆ. ಸುಳ್ಳೇ ಹೇಳೋದು, ಖುಷಿಯನ್ನು ನುಡಿಯಲು ಬೇಡ, ಇದು ಸುಳ್ಳೇ ಹೇಳೋದು. ಇವು ಯಾವ ನಿಮ್ಮ ತಲೆಗೆ ಹೋಗೋದಿಲ್ಲ. ಇವು ಬರೇ ಹಿಂದೂ ಮುಸ್ಲಿಂ ಪಾಕಿಸ್ತಾನ್.
ಅಲ್ಲಿ ಭಾಗವಹಿಸಿದವರೆಲ್ಲರೂ ಹರಾಮ್ ಕೊಡು, ನೀವೊಬ್ಬರೇ ಸಾಚ. ಯಶವಂತರಾವ್ ಗೌಡ್ರ ಬಗ್ಗೆ ಮಾತಾಡಿದ್ರಿ. ಯಶವಂತರಾವ್ ಗೌಡ್ರದ್ದು ಒಂದು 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 ಸ್ವಲ್ಪನೂ ರಾಜಕೀಯದಲ್ಲಿ ಒಬ್ಬ ಬದ್ಧತೆಯುಳ್ಳ ರಾಜಕಾರಣಿ, ಆಧ್ಯಾತ್ಮಿಕತೆಯನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಒಬ್ಬ ರಾಜಕಾರಣ ಮಾಡೋಂಥ ಮನುಷ್ಯ ಯಶವಂತರಾವ್ ಗೌಡ್ರು. ಇವತ್ತು ಇಂಡಿ ಮತಕ್ಷೇತ್ರ ಹೋಗಿ ನೋಡ್ರಿ, ಅಲ್ಲಿ ಒಬ್ಬ ಬಹಳ ಕಡಿಮೆ ಸಮಾಜ ಇರಂಥ ಒಬ್ಬ ವ್ಯಕ್ತಿ ಇವತ್ತು ಸತತವಾಗಿ ಅವರು 40 ವರ್ಷಗಳ ಕಾಲ ಆರಿಸಿ ಬರ್ತಾ ಇದ್ದಾರೆ. ಸರ್ವ ಜನಾಂಗದ ಶಾಂತಿ ತೋಟ ಮಾಡಿದ್ದಾರೆ. ಅಲ್ಲಿ ಭೀಮಾ ತೀರದ ಹಂತಕರು ಅನ್ನೋದು ಲೇಬಲ್ ಅನ್ನು ಕಡಿಮೆ ಮಾಡಿದ್ದಾರೆ, ಹಣೆಪಟ್ಟಿಯನ್ನು ಕಳೀತಾ ಇದ್ದಾರೆ. ಅದಕ್ಕೆ ಅಲ್ಲಿ ಹೋಗಿ ನೋಡ್ರಿ, ಕೂಪ ಮುಂಡೂಕ್ ತರ ನೀವು ನಿಮ್ಮದೇ ಜಗತ್ತಿನಲ್ಲೇ ಕೂತು ಮಾತಾಡ್ತಿದ್ದೀರಿ ಬೇರೆದವ್ರಿಗೆ. ಯಶವಂತರಾವ್ ಬಗ್ಗೆ ಒಂದು ಸಮಾರಂಭದಲ್ಲಿ ರಾಜ್ಯ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ ಎಸ್.ಸಿ. ಮಹದೇವಪ್ಪನವರು ಒಂದು ಮಾತು ಹೇಳಿದ್ರು. ಯಾಕೆ ಹೇಳೋ ಸಂದರ್ಭ ಅದು ಹೇಳ್ತೀನಿ ನಾ. ಅವ್ರಿಗಿಂತಲೂ ಮೊದಲು ಭಾಷಣ ಮಾಡಿದ ಯಶವಂತರಾಯಗೌಡರು, ಈಗಿನ ಪರಿಸ್ಥಿತಿಯಲ್ಲಿ ರಾಜಕಾರಣ ಬಹಳ ಸಮಸ್ಯೆ ಇದೆ, ಅದರ ಮಟ್ಟ ಇಳಿತಾ ಇದೆ, ನನಗಿನ್ ಮೇಲೆ ರಾಜಕಾರಣ ಸಾಕು, ನಾ ರಾಜಕಾರಣ ಮಾಡಂಗಿಲ್ಲ ಅನ್ನೋ ಭಾವನೆ ಬಂದಿದೆ ನನಗಂತ ಹೇಳಿದಾಗ ಏನು ಹೇಳಿದ್ರು ಯಶವಂತರಾಯಗೌಡ್ರೆ, ನೀವು ರಾಜಕಾರಣ ಬಿಟ್ಟ ದಿವಸ ಭೀಮಾ ನದಿಯಲ್ಲಿ ಕೆಂಪು ಕೆಂಪು ನೀರು ಹರಿತದೆ, ಬಿಳಿ ನೀರು ಹರಿಯುವುದಿಲ್ಲ, ಅದಕ್ಕೆ ನಿಮ್ಮಂಥವ್ರು ರಾಜಕೀಯದಲ್ಲಿ ಇರ್ಬೇಕಂತ ಹೇಳಿದ್ರು. ಇಂಥ ಒಬ್ಬ ವ್ಯಕ್ತಿ ಬಗ್ಗೆ ನೀವು ಹೇಳ್ತೀರಂದ್ರೆ ನಿಮ್ಗೆ ನಾಚಿಕೆ, ಮಾನ, ಮರ್ಯಾದೆ ಇಲ್ಲ ಅಂತ ನಾ ಹೇಳ್ತೀನಿ. ನೀವೆಲ್ಲ ಕಳೆದು ಬಿಟ್ಟು ನಿಂತಿದ್ದೀರಿ ಇದೆಲ್ಲ. ನಿಮಗೆ ಮಾನ ಮರ್ಯಾದೆ ಏನಾದರೂ ಇದ್ರೆ, ಪ್ರಜ್ಞೆ ಇದ್ರೆ ಶಿವಾನಂದ ಪಾಟೀಲ್ ರಾಜೀನಾಮೆ ಕೊಟ್ಟ ತಕ್ಷಣನೇ ಪ್ರತಿಕ್ರಿಯೆ ನೀಡಬಾರ್ದಾಗಿತ್ತು. ಪ್ರತಿಕ್ರಿಯೆ ನೀಡೋದಲ್ಲ, ಇಲ್ಲಿ ಥರ ನೀವು ರಾಜೀನಾಮೆ ಕೊಡಬೇಕಾಗಿತ್ತು. ನೀವು ಹೋಗಿ ಅವಾಗ ನಿಮ್ಮ ಹತ್ರ ಏನಾದರೂ ಇದೇ ತಿಳ್ಕೊತಿದ್ವಿ ನಾವು. ನೀವು ರಾಜೀನಾಮೆ ಯಾಕೆ ಕೊಡಬಾರ್ದು? ನೀವು ಅವ್ರಿಗೆ ಚಾಲೆಂಜ್ ಮಾಡಿದಿರಿ, ನೀವು ರಾಜೀನಾಮೆ ಕೊಡಿ. ಏನು ಹೇಳಿದ್ರಿ ನೀವು? ಕಾಶ್ಯಪ್ಪನವ್ರಿಗೂ ಶಿವಾನಂದ ಪಾಟೀಲ್ ನಾನು ಬಸವನ ಬಾಗೇವಾಡಿ ಮತ್ತು ಹುನಗುಂದಲ್ಲಿ ಹೋಗಿ ಸೋಲಿಸ್ತೇನೆ ಅಂತ ಹೇಳಿದ್ರಿ. ನಾಲಿಗೆಗೆ ಬೆಲೆ ಇಲ್ವಾ? ನಿಮ್ಮ ನಾಲಿಗೆ ಹರಿಬಿಡ್ತಾ ಇದ್ದೀರಿ. ಹಳ್ಳಿ ಕಡೆ ಎತ್ತುಗಳಿಗೆ ನಾಲ್ಗೆಗೆ ಮುಳ್ಳು ಬಂದ್ರೆ ಏನ್ರ ಆದ್ರೆ ಏನು ಮಾಡ್ತಿದ್ರು ಬಹುತೇಕ ನಿಮ್ಗೆ ಭಾಳ ಮಂದಿ ಗೊತ್ತಿಲ್ಲ. ಏನು ಹಚ್ಚಿ ತಿಕ್ತಿದ್ರು ಅದಕ್ಕೆ. ಅಲ್ಲ, ಅದು ಹೇಳೋದು ಬೇಡ. ಅದು ಹೇಳಿದ್ರೆ ಮತ್ತೆ ಅವ್ರದ್ದು ನಮ್ಮ ಎತ್ತುಗಳದು ಗೌರವ ನಾವು ಕಾಪಾಡ್ಬೇಕಾಗ್ತದೆ. ನಿಮಗೆ ಅದರಲ್ಲಿ ಹಚ್ಚಿ ತಿಕ್ಕಬೇಕಂತ ವಿಚಾರ ಮಾಡ್ತಾ ಇದ್ದೀವಿ ನಾವು. ನಿಮ್ಮ ನಾಲ್ಗೆಗೆ ರೋಗ ಬಂದ್ಬಿಟ್ಟದ, ಮುಳ್ಳು ಬಂದವ ನಿಮ್ಮ ನಾಲ್ಗೆಗೆ. ನಾಲ್ಗೆಯನ್ನು ಸ್ವಚ್ಛ ಮಾಡಿ ಇಟ್ಕೊಳ್ರಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವರು ಕೊನೆ ಮುಸ್ಲಿಮರು ದೇಶ ಬಿಟ್ಟು ಹೋಗ್ಬೇಕಂತ ಹೇಳಿ ಬರೆದಿದ್ರು. ನಿಮ್ಮ ಹತ್ರ ದಮ್ ಇದ್ರೆ ಚಾಲೆಂಜ್ ಮಾಡ್ತೀವಿ, ಎಲ್ಲಿದೆ ಎಲ್ಲಿ ಓದಿದ್ರಿ ತೊಗೊಂಡು ಬರ್ರಿ. ಮುಸ್ಲಿಮರಿಗೆ ದೇಶ ಬಿಟ್ಟು ಹೋಗ್ಬೇಕಂತ ಹೇಳಿ ಪಾರ್ಟಿಷನ್ ಬಗ್ಗೆ, ದೇಶ ವಿಭಜನೆ ಬಗ್ಗೆ ಎಲ್ಲಾರು ಬಾಬಾ ಸಾಹೇಬ್ ಒಂದು ಅಕ್ಷರ ಎಲ್ಲಾರು ಬರ್ದಿದ್ರು ತೊಗೊಂಡು ಬರ್ರಿ. ನೀವು ಹೇಳಂತ ವಿಷಯ ಬರ್ದಿದ್ರ. ನೀವು ದಲಿತರನ್ನು ಓಲೈಸಲಿಕ್ಕೆ ಅಂಬೇಡ್ಕರ್ ರಕ್ತ ಹರಿತಾ ಇದೆ ಅಂತ ಹೇಳೋದು, ಇನ್ನೊಂದು ಕಡೆ ಹೋಗಿ ಅದು ಹೇಳೋದು. ಎಷ್ಟು ಜನ ದಲಿತರನ್ನ ನೀವು ಏನೇನು ಮಾಡಿದಿರಿ? ಎಷ್ಟು ಜನ ದಲಿತರು ನಿಮ್ಮ ಪೀರಿಯಡ್ದಲ್ಲಿ ಸುಧಾರಿಸಿದ್ದಾರೆ 35 ವರ್ಷಗಳ ರಾಜಕಾರಣದಲ್ಲಿ? ಇವತ್ತು ಹಚ್ಚಡದ ಪಾಟೀಲ್ ಅಲ್ಲ ಅಂತ ಹೇಳಿದಾಗ ನಿಮಗೆ ಹರಕತ್ತಿದ್ದಾಗ, ನಿಮ್ಮ ಅವಶ್ಯಕತೆ ಇದ್ದಾಗ ಅವ್ರು ಪಾಟೀಲರು ಗೌಡರಿದ್ರು. ಅದಕ್ಕೆ ಶಿವಾನಂದ ಪಾಟೀಲ್ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಹಿಂದೊಮ್ಮೆ ನೀವು BJP MP ನಿಂತಾಗ, ಕ್ಯಾಂಡಿಡೇಟ್ ಆದಾಗ ಶಿವಾನಂದ ಪಾಟೀಲ್ ಹತ್ರ ಹೋಗಿ ಕಾಲು ಬಿದ್ದು ನೀ ನನ್ನ ಸಹಕಾರ ಕೊಡಪ್ಪ, ಪಾರ್ಲಿಮೆಂಟಿಗೆ ನೀನು ನಿಲ್ಬೇಡ ಅಂತ ಹೇಳಿ ಹೇಳಿದ್ದು ಸುಳ್ಳ? ಯಾವ ಸಿದ್ದೇಶ್ವರ ಗುಡಿ ಪ್ರಮಾಣ ಮಾಡ್ತಿರೋ ಎಲ್ಲಿ ಮಾಡ್ತಿರೋ ಬರ್ರಿ, ಇದು ಸುಳ್ಳಿದ್ರ. ಅವಾಗ ಪಾಟೀಲರು ಗೌಡರಾದರು. ಶಿವಾನಂದ ಪಾಟೀಲ್ ಇವತ್ತ ರಾಜ್ಯದಲ್ಲಿ ನಾನೊಬ್ಬ ಗಂಡುಗಲ್ಲಿ ಅಂತ ತೋರಿಸಿಕೊಟ್ಟಿದ್ದಾರೆ. ನಿಮ್ಮ ಆಹ್ವಾನವನ್ನು ಸ್ವೀಕರಿಸಿ ರಾಜೀನಾಮೆ ಕೊಟ್ಟು ಇವತ್ತು ನೀವು ಅದು ಸ್ವೀಕರಿಸಿದ್ರ ಎಲ್ಲಿ ಹೋದಲ್ಲಿ ಬಂದಲ್ಲಿ ಒಂದು 4 ಜನ ಏನು ಹುಡುಗರು ಚಪ್ಪಾಳೆಗೋಸ್ಕರ ಮಾತಾಡ್ತಿರಲ್ಲ, ಅದೆಲ್ಲ ಹಿಂದೂ ಹುಲಿ ಅಂತ ಇವತ್ತು ನಾವು ಡಿಕ್ಲೇರ್ ಮಾಡ್ಬೇಕಾಗ್ತದೆ. ಇವತ್ತು ಅದು ಸ್ವೀಕಾರ ಮಾಡದಿದ್ರೆ ನೀವು ಹಿಂದೂ ಹುಲಿ ಅಲ್ಲ, ಸಾರಿ, ಹಿಂದೂ ಇಲಿ, ನೀವು ಹಿಂದೂ ಇಲಿ ಅಂತ ಹೇಳ್ಬೇಕಾಗ್ತದೆ ನಿಮಗೆ. ಅದೇ ಒಂದು ಬಿರುದು ನಿಮಗೆ ಯೋಗ್ಯ ಆಗ್ತದೆ. ವಿಜಯಾನಂದ ಕಾಶಪ್ಪನವರ ಬಗ್ಗೆ ಮಾತಾಡ್ತೀರಿ, ಅವ್ರಿಗೆ ಸ್ವಂತ ಬಲ ಇದೆ. ನೀವು ದೇವರಿಬ್ಬರಿಗೆ ನಾ ಭಾರಿ ಹಿಂದೂ ಹುಲಿ ಆ ಹುಲಿ ಅಂತ ಹೋಗಿದ್ರಿ, ಏನಾಯ್ತು? ಮಣ್ಣು ಮುಕ್ಕಿ ಬಂದ್ರಿ, ಇಲ್ಲಿ 30,000 ಓಟ್ಗಳಿಂದ ಸೋತ್ ಬಂದ್ರಿ, ಬಿಜಾಪುರದಲ್ಲಿ ಸೋತ್ರಿ. ಹಂಗಾದ್ರೆ ಎಲ್ಲಾ ಹಿಂದೂಗಳು ನಾ ಹೇಳ್ದಂಗೆ ಕೇಳ್ತಾರೆ. ಮತ್ತೆ ಹಂಗಾದ್ರೆ ನೀವು ಆರಿಸಿ ಬರ್ಬೇಕಾಗಿತ್ತಲ್ಲ ಬಿಜಾಪುರದಾಗ. ಮೂರು ಮಂದಿ ಸೋಲಿಸ್ತೀನಿ, ಈ ಹಿಂದೂಗಳು ನಿಮ್ಮ ಕಿಶೆದಾಗ ಅದಾರ, ನಿಮ್ಮ ಬಗಲಾಗ ಅದಾರ. ಹಾ, ಹಿಂದೂಗಳೆಲ್ಲ ಓಟು ಅವ್ರಿಗೆ ತಪ್ಪಿಸಿ ಮೂರು ಮಂದಿ ಸೋಲಿಸ್ತಾರಂತ ಇವ್ರು. ನಾಚಿಕೆ ಬರ್ಬೇಕಿಂತ ಮಾತು ಹೇಳಕ್. ನಿಮ್ಮ ಪರಿಸ್ಥಿತಿ ನೋಡ್ಕೊಳ್ಳಿ, ನಿಮ್ಮದು ಕತೆ ಮುಗ್ದದ. ನಿಜವಾಗ್ಲೂ ನಿಮ್ಮಲ್ಲಿ ನೈತಿಕತೆ ಇದ್ರೆ ನೀವು ರಾಜೀನಾಮೆ ಕೊಡಬೇಕಾಗಿತ್ತು ಶಿವಾನಂದ ಪಾಟೀಲ್ ಹೇಳೋದಕ್ಕಿಂತಲೂ ಮೊದಲೇ. ಯಾಕಂತ ಕೇಳಿದ್ರೆ ನೀವು BJP MLA ಆಗಿ ಆರಿಸಿ ಬಂದಿರಿ, BJP ಮತಗಳು ತಗೊಂಡು ಆರಿಸಿ ಬಂದಿದ್ರಿ, BJP ಅಭಿಮಾನಿಗಳ ಮತಗಳು ತಗೊಂಡು ಆರಿಸಿ ಬಂದಿದ್ರಿ. BJP ಅವ್ರು ನಿಮ್ಗೆ ಹೊರಗೆ ಹಾಕಿದ ತಕ್ಷಣ ನೈತಿಕತೆ ಇದ್ರೆ, ನಿಮ್ಮಲ್ಲಿ ದಮ್ ಇದ್ರೆ ರಾಜೀನಾಮೆ ಕೊಟ್ಟು ನೀವು ಎಲೆಕ್ಷನ್ ನಿಂದಿರ್ಬೇಕಾಗಿತ್ತು. ಮತ್ತೆ ನಿಮ್ಮಲ್ಲಿ ದಮ್ ಇಲ್ಲ, ಬರೀ ಬಾಯಾಗ ತುಟ್ಯಾಗದ ದಮ್ ನಿಮಗ. ನಿಂದ್ರಿ, ನಾ ಇವತ್ತು ಚಾಲೆಂಜ್ ಮಾಡ್ತೀವಿ.
ಸಿದ್ದರಾಮಯ್ಯನವರು ಅಹಿಂದ ಮಾಡಿ ಕಾಂಗ್ರೆಸ್ ಸೇರಿದ ತಕ್ಷಣ ರಾಜೀನಾಮೆ ಕೊಟ್ಟರು ಅವರು. ಯಾರು ರಾಜೀನಾಮೆ ಕೊಡು ಅಂತ ಹೇಳಿರಲಿಲ್ಲ ಅವ್ರಿಗೆ. ರಾಜೀನಾಮೆ ಕೊಟ್ಟು ಮತ್ತೊಮ್ಮೆ ಕಾಂಗ್ರೆಸ್ ಟಿಕೆಟಿಂದ ಆರಿಸಿ ಬಂದರು ಅವರು. ಮೊದಲು ಜನತಾದಳ ಟಿಕೆಟಿಂದ ಆರಿಸಿ ಬಂದಿದ್ರು ಅವರು. ಅಂಥ ಬದ್ಧತೆ ತೋರಿಸಿ. ನಿಮ್ಮದೇನಂದ್ರ ಬೆಂಗಳೂರಾಗ ಹೋಗೋದು ಸಿದ್ದರಾಮಯ್ಯವ್ರಿಗೆ ಓಲೈಸೋದು, ಬಿಜಾಪುರಕ್ಕೆ ಬರೋದು MB ಪಾಟೀಲ್ರಿಗೆ ಓಲೈಸೋದು, ಬರೇ ಸುಳ್ಳು ರಾಜಕಾರಣ, ಓಲೈಸು ರಾಜಕಾರಣ. ನಿಮ್ಮ ಲಾಭಕ್ಕೋಸ್ಕರ ಏನು ಬೇಕಾದ್ರೂ ಮಾಡ್ತಾ ಇರ್ತೀರಿ. ಇಲ್ಲಿ ಬಂದು MB ಪಾಟೀಲ್ರಿಗೆ ಹೊಗಳ್ತೀರಿ, ಅಲ್ಲಿ ಹೋಗಿ ಸಿದ್ದರಾಮಯ್ಯನವ್ರಿಗೆ ಹೊಗಳ್ತೀರಿ, ಮಾಡೋದೆಲ್ಲ ಕಾಂಗ್ರೆಸ್ ವಿರುದ್ಧ ಮಾಡ್ತೀರಿ. ಒಂದು ಲವಲೇಶವಾದರೂ ಸ್ವಲ್ಪ ಏನಾದರೂ ಬೇಕಲ್ಲ. ಕೊನೆ ಮಾತು ಹೇಳೋದೇನಂದ್ರೆ, ತತ್ಕ್ಷಣ ಶಿವಾನಂದ ಪಾಟೀಲ್ರ ಆಹ್ವಾನವನ್ನು ಸ್ವೀಕರಿಸಿ ರಾಜೀನಾಮೆ ಕೊಟ್ಟರೆ ಮಾನ ಮರ್ಯಾದೆ ಇದ್ದರೆ ರಾಜೀನಾಮೆ ಕೊಡಬೇಕು, ಇಲ್ಲಾಂದ್ರೆ ಇದೊಂದು ಇಲಿ ಅಂತೇಳಿ ನಾವು ಇವತ್ತು ಹೇಳ್ತೀವಿ.